ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಬುಧವಾರದ ಈವ್ನಿಂಗ್ vlog ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೈಟ್ ಊಟಕ್ಕೆ ಮುದ್ದೆ, ರೈಸ್, ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮೊದಲಿಗೆ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಹೆಸರುಬೇಳೆ ಮತ್ತು ಹೀರೆಕಾಯಿನ ಬಳಸ್ಕೊಂಡು ದಾಲ್ ಮಾಡ್ಕೋತಾ ಇದ್ದೀನಿ. ಇದು ಅನ್ನ ಮತ್ತು ಮುದ್ದೆ ಎರಡಕ್ಕೂ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ. ಮೊದಲಿಗೆ ಹೆಸರು ಬೇಳೆನ ತೊಳೆದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ತೊಳೆದು ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಒಂದು ಟೊಮೊಟೊ ಇಷ್ಟನ್ನು ಕಟ್ ಮಾಡಿ ಹಾಕ್ಕೊಂಡು ಒಂದು ತ್ರೀ ಟು ಫೋರ್ ವಿಜಿಲ್ಸ್ ಕೂಗಿಸ್ಕೊಂಡ್ರೆ ನಂತರ ಅದಕ್ಕೆ ಒಗ್ಗರಣೆನ ಹಾಕ್ಕೊಂಡ್ರೆ ಸಾಂಬಾರು ರೆಡಿಯಾಗೋಗುತ್ತೆ. ಸಾಂಬಾರಿಗೆ ಇಟ್ಟು ಹಾಗೆ ಅನ್ನಕ್ಕೂ ಸಹ ಇಟ್ಟು ಇಲ್ಲಿ ಒಂದೆರಡು ಪಾತ್ರೆಗಳಿದ್ದು ಅಂತ ಹೇಳಿ ಪಾತ್ರೆನ ತೊಳ್ಕೊತಾ ಇದ್ದೀನಿ. ಆಗಿಂದಾಗಲೇ ಈ ಥರ ಪಾತ್ರೆಗಳನ್ನ ತೊಳ್ಕೊಳ್ಳೋದ್ರಿಂದ ನಮಗೂ ಸಹ ಅಡುಗೆ ಮನೆನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಪಾತ್ರೆಗಳು ಸಹ ತುಂಬ ಕಡಿಮೆನೇ ಇದ್ದಾಗ ತೊಳ್ಕೊಳ್ಳೋದ್ರಿಂದ ನಮಗೂ ಈಸಿ ಆಗುತ್ತೆ. ಈ ಪಾತ್ರೆಗಳನ್ನೆಲ್ಲ ತೊಳೆದು ಎತ್ತಿಟ್ಕೊಳ್ಳೋಷ್ಟೊತ್ತಿಗೆ ಕುಕ್ಕರ್ ಸಹ ಕೂಗಿತ್ತು. ಹಾಗೆಯೇ ಮುದ್ದೆನೂ ಸಹ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡೆ. ನಂತರ ಕುಕ್ಕರ್ ತಣ್ಣಗಾದ ಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿರಲ್ಲ ಅದನ್ನು ಮಸ್ತು ಅದಕ್ಕೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡೆ. ನಂತರ ಮುದ್ದೆನೂ ರೆಡಿ ಮಾಡಿ ಮನೆಯವ್ರಿಗೆಲ್ಲ ಊಟ ಹಾಕ್ಕೊಟ್ಟು ನಾನು ಸಹ ತಿಂದೆ. ಹಾಗೆಯೇ ಈ ಥರ ಹುಳಿ ಸಾಂಬಾರು ಮಾಡಿದಾಗ ನೆಂಚಿಕೆಗೆ ಏನಾದರೂ ಇರಬೇಕಲ್ಲ, ಹಾಗಾಗಿ ಹಪ್ಳ ಇತ್ತು, ಮನೇಲೇ ಮಾಡಿರ್ತಕ್ಕಂಥ ಹಪ್ಳ, ಅದನ್ನು ಕರಿದು ಕೊಟ್ಟೆ. ಜೊತೆಗೆ ಸ್ವಲ್ಪ ಸಂಡಿಗೆನೂ ಸಹ ಇತ್ತು. ಮನೇಲಿ ಮಕ್ಕಳಿದ್ರೆ ಗೊತ್ತಲ್ಲ, ತಿಂತಿರ್ತಾರೆ, ಹಾಗಾಗಿ ಸಂಡಿಗೆನೂ ಸ್ವಲ್ಪ ಕರಿದು ಮಕ್ಕಳಿಗೆ ಕೊಟ್ಟೆ, ಅವರು ತಿಂದರು. ಇನ್ನು ಊಟ ಎಲ್ಲ ಎಂಟು ಗಂಟೆ ಒಳಗಡೆನೆ ಮುಗಿಸ್ಕೋತೀವಿ. ಊಟ ಎಲ್ಲ ಮಾಡಿದ ತಕ್ಷಣ ಮಲ್ಕೊಳ್ಳೋದಿಲ್ಲ, one hour one and half hour ಹೊರಗಡೆ ಕೂತಿರ್ತೀವಿ. ಅಕ್ಕಪಕ್ಕದವರೆಲ್ಲ ಬಂದಿರ್ತಾರೆ, ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಂತರ ಹೋಗಿ ಮಲ್ಕೋತೀವಿ. ಇನ್ನು ನಾನು ಊಟನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದು ಕಿಚನನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ.
ನೈಟ್ ಮಲ್ಕೊಳ್ಳುವಾಗ Kitchenನಲ್ಲಿ ಒಂದು ಬಟ್ಲಲ್ಲಿ ಅನ್ನ ಹಾಗೆ ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಟು ಮಲ್ಕೋತೀನಿ. ಯಾಕಂತ ಹೇಳಿದ್ರೆ Kitchenನಲ್ಲಿ ಒಂದು ತುತ್ತು ಊಟ ಇಲ್ಲದೆ ಇರೋ ಹಾಗೆ ಖಾಲಿ ಬಿಡಬಾರ್ದಂತೆ. ಇದು ನಾವು ಮಾಡಿರೋದಲ್ಲ, ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಿರೋದನ್ನೇ ನಾವು ಪಾಲಿಸ್ತಾ ಇರೋದು. ಹಾಗೆ Kitchenನನ್ನು ಸಹ ಕ್ಲೀನಾಗೆ ಇಟ್ಕೋಬೇಕು. ಯಾಕಂದರೆ ರಾತ್ರಿ ಎಲ್ಲ ಮಲಗಿದ್ದಾದಮೇಲೆ ಅನ್ನಪೂರ್ಣೇಶ್ವರಿ ದೇವಿ ಬಂದು ಸಂಚಾರ ಮಾಡ್ತಾಳಂತೆ. ಯಾರ kitchen ನೀಟಾಗಿರುತ್ತೋ ಅಲ್ಲಿ ಹೋಗಿ ಆ ತಾಯಿ ನೆಲೆಸ್ತಾರಂತೆ. ಇಲ್ಲ ಅಂದರೆ ಗಲೀಜಾಗಿದ್ದರೆ ಆ ತಾಯಿ ಆ Kitchenಗೆ ಕಾಲಿಡದೆ ಹಾಗೆ ವಾಪಸ್ ಹೊರಟೋಗ್ತಾರಂತೆ ಅಂತ ಹೇಳ್ತಾರೆ. ಅದು ಅಲ್ಲದೆ ನಮ್ಮ ಪೂರ್ವಜರು ಅಂದರೆ ನಮ್ಮ ಹಿರಿಯರು ಸಹ, ಅಂದರೆ ಅವರ ಆತ್ಮ ನಮ್ಮ ಮನೆಗಳ ಸುತ್ತ ಸುತ್ತುತ್ತಾ ಇರುತ್ತಂತೆ. ಅವರೂ ಅಡುಗೆ ಮನೆಗೆ ಬಂದು ಏನಾದರೂ ಊಟ ಇಟ್ಟಿದ್ದಾರಾ ಅಂತ ನೋಡಿ ತಿಂದು ತೃಪ್ತಿಯಾಗಿ ಹೋಗ್ತಾರೆ ಅಂತ ಹೇಳೋ ಪದ್ಧತಿನೂ ಸಹ ಇದೆ. ಹಾಗಾಗಿ ಒಂದು ಗ್ಲಾಸ್ನಲ್ಲಿ ನೀರು ಮತ್ತು ಒಂದು ಬಟ್ಲಲ್ಲಿ ಅನ್ನನ ಹಾಕಿಟ್ಟು ಈ ಗ್ಯಾಸ್ ಒಲೆ ಮೇಲೆ ಇಡಬೇಕಂತೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅವ್ರಿಗೆ ಎಷ್ಟೇ ಕೆಲಸ ಇದ್ರೂ, ಅವರು ಹೊಲದ ಹತ್ರ ಹೋಗಿ ಎಷ್ಟೇ ಕೆಲಸ ಮಾಡ್ಕೊಂಡು ಬಂದ್ರೂ ಸಹ ಮನೆಯಲ್ಲಿ ಅಡುಗೆ ಮಾಡಿ ಹೊತ್ತಿಗೆ ಮುಂಚೆ ತಿಂದು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಈ ಒಲೆನೆಲ್ಲ ಸಾರಿಸಿ, ಈಗಾದರೂ ಟೈಲ್ಸು ಅದು ಇದು ಅಂತ ಇದೆ, ಆಗ ಈ ಹಸುವಿನ ಸಗಣಿಯಿಂದ ಒಲೆನೆಲ್ಲ ಸಾರಿಸಿರ್ತಿದ್ರು. ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಅಚ್ಚುಕಟ್ಟಾಗಿ ಇಟ್ಕೋತಿದ್ರು. ಹಾಗೆಯೇ ರಾತ್ರಿ ಇಟ್ಟಿರ್ತಕ್ಕಂಥ ಊಟನ ಅಂಬಲಿ ಥರ ಮಾಡಿ ಬೆಳಿಗ್ಗೆ ತಿಂತಿದ್ರು. ಇದರಿಂದ ಅವರ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿತ್ತು. ಅವರು ಯಾವುದೇ ರೀತಿಯ ಈ ಬೇಕ್ರಿ ಐಟಮ್ಸ್ಗಳನ್ನ ತಿಂತಾನೇ ಇರಲಿಲ್ಲ. ಹಾಗಾಗಿ ನೀವು ಕೂಡ ಆದಷ್ಟು Kitchenನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ರಾತ್ರಿ ಪಾತ್ರೆನ ತೊಳೆಯೋದಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂತ ಹೇಳಿದ್ರು ಆ ಪಾತ್ರೆನೆಲ್ಲ ಒಂದು ಬೇಷನಲ್ಲಿ ಹಾಕಿ ಹೊರಗಡೆ ಇಟ್ಬಿಡಿ. ಸಿಂಕಲ್ಲಿ ಪಾತ್ರೆಗಳನ್ನ ಹಾಕಿ ಹಾಗೆ ಬಿಡೋದ್ರಿಂದ ಸೊಳ್ಳೆನೂ ಕೂಡ ಹೆಚ್ಚಾಗುತ್ತೆ, kitchen ಕೂಡ ನೀಟಾಗಿ ಕಾಣಿಸೋದಿಲ್ಲ, ಗಲೀಜಾಗಿ ಕಾಣಿಸುತ್ತೆ. ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.